ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. gurucharithra ಅಧ್ಯಾಯ ಇಪ್ಪತ್ತಾರು. ಹಿಂದಿನ ಇಪ್ಪತ್ತೈದು ಅಧ್ಯಾಯದಲ್ಲಿ ಗರ್ವಾಂಧರಾಗಿದ್ದ ಇಬ್ಬರು ವೇದವಿದರನ್ನ ಶ್ರೀ ಗುರುಗಳು ಬುದ್ಧಿ ಹೇಳುತ್ತಿದ್ದರು. ಗುರುಗಳ ಮಾತಿಗೆ ಬೆಲೆ ಕೊಡದೆ ಅವರನ್ನ ವಾದ ಮಾಡಲು ಆಮಂತ್ರಣ ಮಾಡುತ್ತಾರೆ. ಈ ಅಧ್ಯಾಯದಲ್ಲಿ ಗುರುಗಳು ಮಾಡಿದ ವಿನೋದವನ್ನು ನೋಡೋಣ. ನಾಮಧಾರಕ ತಡೆಯಲಾರದ ಉತ್ಸಾಹದಿಂದ ಶ್ರೀ ಗುರುವು ವಿದ್ಯಾವಂತರಾದ ಆ ಮೂರ್ಖರಿಗೆ ಹೇಗೆ ಸಮಾಧಾನ ಹೇಳಿದರು ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಸಿದ್ಧಮುನಿ ಹೀಗೆ ಹೇಳಿದರು. ಶ್ರೀ ಗುರುವು ಸ್ವಲ್ಪ ಕಠಿಣ ಸ್ವರದಿಂದ ಆ ಮೂಢರಿಗೆ ಹೀಗೆ ಬೋಧನೆ ಮಾಡುತ್ತಾರೆ. ಮಕ್ಕಳೇ, ನೀವು ಈ ರೀತಿಯಲ್ಲಿ ಮಾತನಾಡುವುದು ದುಸ್ಸಾಹಸವೇ ಆಗುತ್ತದೆ. ಯಾರಾದರೂ ತಾವು ವೇದವಿದರೆಂದುಕೊಳ್ಳುವುದು ದುರಹಂಕಾರವೇ. ವೇದಗಳ ಗುರಿ ಪಾರಮಾರ್ಥವೇ ಹೊರತು ಧನ, ಕೀರ್ತಿ, ಅಹಂಕಾರಗಳಲ್ಲ. ಸಮದರ್ಶನವೇ ಪಂಡಿತ ಲಕ್ಷಣ. ನಿಜವಾಗಿಯೂ ವೇದಗಳನ್ನು ಪೂರ್ಣವಾಗಿ ತಿಳಿದುಕೊಂಡಿರುವವರು ಯಾರೂ ಇಲ್ಲ. ವೇದವು ಆದ್ಯಂತರಹಿತವು, ಅಪಾರವು. ಅದನ್ನು ಪೂರ್ಣವಾಗಿ ತಿಳಿದುಕೊಳ್ಳಲು ಬ್ರಹ್ಮನಿಗೆ ಸಾಧ್ಯವಾಗಲಿಲ್ಲ. ಪೂರ್ವದಲ್ಲಿ ಭರದ್ವಾಜ ಮಹರ್ಷಿ ವೇದವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕೆಂದು ಯೋಚಿಸಿ ಬ್ರಹ್ಮಚಾರಿಯನ್ನು ಅವಲಂಬಿಸಿ ಬ್ರಹ್ಮದೇವನ ವರದಿಂದ ಮೂರು ಸಲ ದೀರ್ಘಾಯುಸ್ಸವನ್ನು ಪಡೆಯುತ್ತಾನೆ. ನಾಲ್ಕು ಯುಗಗಳು ಐದು ಸಾವಿರ ಸಲ ಪುನರಾವೃತ್ತವಾದರೆ ಬ್ರಹ್ಮನಿಗೊಂದು ಹಗಲು. ಹಿಂದೆ ಭರದ್ವಾಜ ಮಹರ್ಷಿಗೆ ಅಂತಹ ಮೂರು ಬ್ರಹ್ಮ ದಿವಸಗಳು ಗುರುವಿನಲ್ಲಿ ವೇದ ಕಲಿಯಲು ಸಾಲದೆ ತಪಸ್ಸನ್ನು ಮಾಡುತ್ತಾರೆ. ಅದಕ್ಕೆ ಬ್ರಹ್ಮನು ಸಾಕ್ಷಾತ್ಕಾರವಾಗಿ, ವೇದ ನನಗೆ ಪೂರ್ಣವಾಗಿ ತಿಳಿಯದು, ನಿನಗೆ ವೇದರಾಶಿಯನ್ನು ತೋರಿಸುತ್ತೇನೆ ನೋಡು ಎಂದು ಹೇಳಿ ಕೋಟಿ ಸೂರ್ಯರ ಕಾಂತಿಯಂತೆ ಬೆಳಗುತ್ತಿದ್ದ ಮೇರು ಪರ್ವತದಂತಹ ಅಪಾರವಾದ ವೇದರಾಶಿಯನ್ನು ತೋರಿಸುತ್ತಾನೆ. ಭರದ್ವಾಜ ಅದನ್ನು ನೋಡಿ ಭಯಪಟ್ಟು, ಅಯ್ಯೋ, ನಾನಿಷ್ಟು ಕಾಲ ಪಠಣ ಮಾಡಿದ ವೇದವನ್ನೆಲ್ಲ ಸೇರಿಸಿದರೆ ಇದರ ಒಂದು ಹಿಡಿಯಷ್ಟು ಆಗುವುದಿಲ್ಲ. ಇನ್ನು ವೇದವನ್ನೆಲ್ಲ ಅಧ್ಯಯನ ಮಾಡುವುದು ಎಷ್ಟು ಕಲ್ಪಗಳಾದರೂ ಸಾಧ್ಯವೇ ಎಂದು ಯೋಚಿಸಿ, ನನಗೆ ಅಗತ್ಯವಿರುವುದನ್ನು ನೀನೇ ನಿರ್ಣಯಿಸಿ ಪ್ರಸಾದಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಬ್ರಹ್ಮ ಅನಂತವಾದ ಆ ವೇದರಾಶಿಯಿಂದ ಮೂರು ಹಿಡಿ ತೆಗೆದು ಆತನಿಗೆ ಕೊಟ್ಟು, ಇದೆಲ್ಲ ಅಧ್ಯಯನ ಮಾಡುವವರೆಗೂ ನೀನು ಜೀವಿಸಿರು ಎಂದು ವರಕೊಡುತ್ತಾನೆ. ಆದರೆ ಈ ಮೂರು ಹಿಡಿ ವೇದವನ್ನು ಪೂರ್ತಿಯಾಗಿ ಅಧ್ಯಯನ ಮಾಡಲು ಆತನಿಗೆ ಇಲ್ಲಿಯವರೆಗೂ ಸಾಧ್ಯವಾಗಲಿಲ್ಲ.
ಆದ್ದರಿಂದ ಸಾಕ್ಷಾತ್ ನಾರಾಯಣನೇ ಬಾದರಾಯಣನಾಗಿ ಅವತರಿಸಿ ವೇದವನ್ನು ನಾಲ್ಕು ಭಾಗವಾಗಿ ವಿಂಗಡಿಸಿ ಅವನ್ನು ಪೈಲ, ವೈಶಂಪಾಯನ, ಜೈಮಿನಿ, ಸುಮಂತ ಎನ್ನುವ ತನ್ನ ಶಿಷ್ಯರಿಗೆ ಒಬ್ಬೊಬ್ಬರಿಗೆ ಒಂದೊಂದು ವೇದವನ್ನು ತಿಳಿಸಿಕೊಟ್ಟನು. ಅವರು ಅದನ್ನು ಕಲ್ಪಾಂತದವರೆಗೂ ಅಧ್ಯಯನ ಮಾಡಿದರೂ ಕೂಡ ಪೂರ್ಣವಾಗಿ ತಿಳಿದುಕೊಳ್ಳಲಾರದೆ ಹೋದರು. ಹಾಗಿರುವಾಗ ಅಲ್ಪಾಯುಷಿಗಳಾದ ನೀವು ನಾಲ್ಕು ವೇದಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆಂದು ಹೇಳಿಕೊಳ್ಳುವುದು ಎಂತಹ ವಿವೇಕ? ವೇದವೆಲ್ಲವನ್ನ ಕಲಿತುಕೊಳ್ಳುವುದೆನ್ನುವುದು ಯಾರೊಬ್ಬರಿಗೂ ಸಾಧ್ಯವಾಗದೆಂದು ವ್ಯಾಸರು ಅದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದರು. ಋಗ್ವೇದವನ್ನು ಪೈಲನೆಂಬ ಶಿಷ್ಯನಿಗೆ ಬೋಧಿಸಿ ಅದನ್ನು ಧ್ಯಾನಿಸುವುದಕ್ಕೆ ಅದನ್ನ ಕುರಿತು ಹೀಗೆ ಹೇಳಿದರು. ಋಗ್ವೇದಕ್ಕೆ ಉಪವೇದ ಆಯುರ್ವೇದ, ಆತ್ರೇಯಸ ಗೋತ್ರ, ಗಾಯತ್ರಿ ಛಂದಸ್ಸು. ಋಗ್ವೇದಕ್ಕೆ ಅಧಿದೇವತೆ ಬ್ರಹ್ಮ. ಅದು ಕೆಂಪು ವರ್ಣ, ತಾವರೆಯ ದಳದಂತಹ ಕಣ್ಣುಗಳು, ಸುಸ್ಪಷ್ಟವಾದ ಕಂಠ, ಸುತ್ತಿಕೊಂಡಿರುವ ಜುಟ್ಟು, ವಕ್ರವಾದ ಮೀಸೆಯಿಂದ ಕೂಡಿ ಎರಡು ಮೊಳ ಉದ್ದ ದೇಹವಿರುತ್ತದೆ. ನೀನು ಈ ರೂಪವನ್ನು ಧ್ಯಾನಿಸು. ಇದರಲ್ಲಿ ಚರ್ಚ, ಶ್ರಾವಕ, ಚರ್ಚಕ, ಶ್ರವಣೀಯಪಾರ, ಕ್ರಮಪಾರ, ಜಟ, ರಥಕ್ರಮ, ದಂಡಕ್ರಮವೆನ್ನುವ ಭಾಗಗಳಿವೆ. ಆ ಕ್ರಮದಲ್ಲೇ ಅವುಗಳ ಪಾರಾಯಣವನ್ನು ಮಾಡಬೇಕು. ಈ ವೇದಕ್ಕೆ ಅಶ್ವಲಾಯಿನಿ, ಸಾಂಖ್ಯಾಯನಿ, ಶಾಖಲ, ಭಾಸ್ಕಲ, ಮಾಂಡೂಕೆ ಎನ್ನುವ ಐದು ಶಾಖೆಗಳಿವೆ. ಅವನ್ನು ವ್ಯಾಸರು ಪೈಲನಿಗೆ ಅಂದು ಹೇಳಿದರೇ ಹೊರತು ಇಂದು ಅದನ್ನು ಸಂಪೂರ್ಣವಾಗಿ ಓದಿದವರು ಯಾರೂ ಇಲ್ಲ. ನಂತರ ವ್ಯಾಸ ಮಹರ್ಷಿ ತನ್ನ ಎರಡನೆಯ ಶಿಷ್ಯನಾದ ವೈಶಂಪಾಯನಿಗೆ ಯಜುರ್ವೇದವನ್ನು ಹೇಳಿ ಅದರ ಲಕ್ಷಣಗಳನ್ನು ಹೇಳುತ್ತಾರೆ. ಯಜುರ್ವೇದಕ್ಕೆ ಉಪವೇದ ಧನುರ್ವೇದ, ಭಾರದ್ವಾಜಸ ಗೋತ್ರ, ತ್ರಿಷ್ಟುಪ್ ಛಂದಸ್ಸು. ಇದಕ್ಕೆ ರುದ್ರ ಅಧಿದೇವತೆ. ಸಣ್ಣಗಿದ್ದು ಕೈಯಲ್ಲಿ ಕಪಾಲ ಧರಿಸಿ ಸುಮಾರು ಐದು ಮೊಳ ಉದ್ದದ ತಾಮ್ರವರ್ಣದ ಶರೀರ. ಇದರಲ್ಲಿರುವ ಎಂಬತ್ತ ಐದು ಶಾಖೆಗಳಲ್ಲಿ ಈಗ ಹದಿನೆಂಟು ಮಾತ್ರವೇ ಮಿಕ್ಕಿವೆ. ಯಜುರ್ವೇದ ಯಜ್ಞ ವಿಧಾನವನ್ನು ವಿಶೇಷವಾಗಿ ವಿವರಿಸುತ್ತದೆ. ಮಂತ್ರ, ಬ್ರಾಹ್ಮಣ, ಸಂಹಿತೆ ಎನ್ನುವುದು ಇದಕ್ಕೆ ಮೂಲ. ಪ್ರತಿಪದ, ಅನುಪದ, ಛಂದಸ್ಸು, ಭಾಷೆ, ಧರ್ಮ, ಮೀಮಾಂಸ, ನ್ಯಾಯ, ತರ್ಕ ಎನ್ನುವ ಎಂಟು ಉಪಾಂಗಗಳು.
ಶಿಕ್ಷ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯ ಎನ್ನುವ ಆರು ಅಂಗಗಳು ಇದಕ್ಕಿವೆ. ಇಷ್ಟು ವಿಸ್ತಾರವಾದ ಈ ಯಜುರ್ವೇದವನ್ನು ವೈಶಂಪಾಯನಿಗೆ ವಿವರಿಸಿ ಹೇಳಿ ವೇದವ್ಯಾಸರು ಮೂರನೆಯ ಶಿಷ್ಯನಾದ ಜೈಮಿನಿಗೆ ಸಾಮವೇದವನ್ನು ಹೀಗೆ ವಿವರಣೆ ಮಾಡುತ್ತಾರೆ. ಸಾಮವೇದಕ್ಕೆ ಉಪವೇದ ಗಂಧರ್ವ, ವಿಷ್ಣುವು ಅಧಿದೇವತೆ, ಜಗತ್ತಿ ಛಂದಸ್ಸು, ಕಾಶ್ಯಪಸ ಗೋತ್ರ. ಇದರ ಧ್ಯೇಯ ಮೂರ್ತಿ ಕತ್ತಿನಲ್ಲಿ ಹೂಮಾಲೆ, ಶುಭ್ರ ವಸ್ತ್ರ, ಚರ್ಮ, ದಂಡ ಧರಿಸಿ ಆರು ಮೊಳ ಉದ್ದವಿರುತ್ತದೆ. ಈತನ ಶರೀರ ಛಾಯೆ ಬಿಳುಪು, ಶಮ, ದಮ ಮೊದಲಾದ ದೈವೀ ಸಂಪತ್ತುಗಳುಳ್ಳದ್ದು. ಸಾಮವೇದಕ್ಕೆ ಸಾವಿರ ಶಾಖೆಗಳಿವೆ. ಇಂತಹ ಸಾಮವೇದವನ್ನು ಆದ್ಯಂತವಾಗಿ ಪಠಿಸಿದವರು ಯಾರೂ ಇಲ್ಲ. ವ್ಯಾಸ ಮಹರ್ಷಿ ಸುಮಂತನೆನ್ನುವ ಶಿಷ್ಯನಿಗೆ ಅಥರ್ವಣವೇದ ಹೇಳಿ, ಇದಕ್ಕೆ ಅಸ್ತ್ರ ರೂಪ ಉಪವೇದ, ಗೋತ್ರ ಬೈಜಾನಕ, ಇಂದ್ರ ಅಧಿದೇವತೆ, ತ್ರಿಷ್ಟಪ್ ಛಂದಸ್ಸು. ಅಥರ್ವಣವೇದ ಪುರುಷ ತೀಕ್ಷ್ಣವಾದ ಆಕಾರ, ಕಪ್ಪು ವರ್ಣವು ಇರುವ ಕಾಮರೂಪನು, ಏಕಪತ್ನಿವ್ರತನು. ಇವನು ಏಳು ಮೊಳ ಉದ್ದ. ಈ ವೇದಕ್ಕೆ ಒಂಬತ್ತು ಶಾಖೆಗಳು, ಐದು ಕಲ್ಪಗಳು ಇವೆ. ಪೂರ್ವದಲ್ಲಿ ಎಲ್ಲ ವೇದಗಳನ್ನು ಸಾಂಗೋಪಾಂಗವಾಗಿ ಕಲಿತುಕೊಳ್ಳುವ ಯೋಗ್ಯತೆ ಇದ್ದ ವರ್ಣಾಶ್ರಮಾಚಾರ ನಿರತರು ಬಹಳ ಜನ ಭರತ ಭೂಮಿಯಲ್ಲಿದ್ದರು. ಅದರಿಂದಲೇ ವೇದಗಳೆಲ್ಲವೂ ಸ್ಥಿರಪಟ್ಟವು. ಈ ಕಲಿಯುಗದಲ್ಲಿ ಬ್ರಾಹ್ಮಣರು ಕರ್ಮಭ್ರಷ್ಟರಾಗಿದ್ದಾರೆ. ಆದ್ದರಿಂದ ಈ ಮಂತ್ರಗಳಲ್ಲಿ ಶಕ್ತಿ ಲೋಪವಾಗುತ್ತಿದೆ. ಪೂರ್ವದಲ್ಲಿ ಬ್ರಾಹ್ಮಣರಿಗೆ ದೈವಿಕತೆ ಮಹತ್ತು ಇತ್ತು. ಆದ್ದರಿಂದ ಅವರನ್ನು ಭೂಸರರು ಎನ್ನುತ್ತಿದ್ದರು. ರಾಜನು ಕೂಡ ಅವರ ಸೇವೆ ಮಾಡುತ್ತಿದ್ದ. ಎಷ್ಟೇ ಧನವನ್ನು ಕೊಡುತ್ತೇವೆಂದರೂ ಲೆಕ್ಕವಿಡದೆ ಅವರು ಭೋಗಗಳಲ್ಲಿ ನಿರ್ಲಿಪ್ತತೆ ಹೊಂದಿದ್ದರು. ವೇದಾಧ್ಯಯನ ಬಲದಿಂದ ತ್ರಿಮೂರ್ತಿಗಳು ಕೂಡ ಅವರಿಗೆ ಅಧೀನರಾಗಿದ್ದರು. ಇಂದ್ರಾದಿ ದೇವತೆಗಳು ಅವರ ಸೇವೆ ಮಾಡುತ್ತಿದ್ದರು. ಮಾತಿನಿಂದಲೇ ಅವರು ಹುಲ್ಲುಕಡ್ಡಿಯನ್ನು ಮೇರು ಪರ್ವತವಾಗಿಯೂ ಮೇರು ಪರ್ವತವನ್ನು ಹುಲ್ಲುಕಡ್ಡಿಯನ್ನಾಗಿಯೂ ಬದಲಾಯಿಸಲು ಸಮರ್ಥರಾಗಿದ್ದರು. ಜಗತ್ತೆಲ್ಲ ದೇವತೆಗಳಿಗೆ ಅಧೀನ, ದೇವತೆಗಳೆಲ್ಲ ಮಂತ್ರಾಧೀನ. ಮಂತ್ರಗಳು ಬ್ರಾಹ್ಮಣರ ಅಧೀನದಲ್ಲಿದ್ದವು. ಅವರನ್ನು ವಿಷ್ಣು ಕೂಡ ಪೂಜಿಸುವನು. ಆದರೆ ಈ ಕಲಿಯುಗದಲ್ಲಿ ಬ್ರಾಹ್ಮಣರು ಧನದ ಆಸೆಯಿಂದ ಹೀನರಿಗೆ ತಲೆಬಾಗಿ ಮ್ಲೇಂಛರ ಎದುರಿಗೆ ಕೂಡ ವೇದ ಪಠಣ ಮಾಡುತ್ತಿದ್ದಾರೆ. ಅಂತಹವರ ಮುಖ ಕೂಡ ನೋಡಲೇಬಾರದು.
ಹಾಗಿರುವಾಗ ನೀವು ವೇದವೇತ್ತರೆಂದು ದುರಹಂಕಾರ ಪಡುತ್ತಾ ದ್ವಿಜರನ್ನೆಲ್ಲ ಈ ವಿಧವಾಗಿ ಅವಮಾನಪಡಿಸುವುದರಿಂದ ನಿಮಗೆ ಸಿಕ್ಕುವುದಾದರೂ ಏನು? ನಿಮ್ಮಲ್ಲಿ ಇಂತಹ ದುಸ್ಸಂಕಲ್ಪವನ್ನು ಪ್ರೇರೇಪಿಸಿದವರು ಯಾರು? ನಿಮ್ಮನ್ನು ನೀವೇ ಹೊಗಳಿಕೊಂಡು ಜಯಪತ್ರವನ್ನು ಕೂಡಿಹಾಕುವುದಲ್ಲದೆ ತ್ರಿವಿಕ್ರಮನನ್ನು ಜಯಪತ್ರವನ್ನು ಕೊಡು ಎನ್ನುತ್ತಿದ್ದೀರಿಯಲ್ಲ, ಇಂತಹ ದುರಹಂಕಾರದಿಂದ ಇಲ್ಲದ ಕಷ್ಟಗಳಿಗೆ ಗುರಿಯಾಗಬೇಡಿ. ಇನ್ನಾದರೂ ನಮ್ಮ ಮಾತು ಕೇಳಿ ನೀವು ಇಲ್ಲಿಂದ ಹೊರಡಿ ಎನ್ನುತ್ತಾರೆ. ಅದಕ್ಕೆ ಆ ಮೂರ್ಖರು ಹಠ ಬಿಡದೆ ವಾದವಾದರೂ ಮಾಡಿ, ಇಲ್ಲ ಜಯಪತ್ರವನ್ನಾದರೂ ಕೊಡಿ ಎಂದು ಒತ್ತಾಯಿಸುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಇಪ್ಪತ್ತಾರು ಮುಕ್ತಾಯವಾಗುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.